ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಮೊದಲಿಗೆ ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅದೇನು ಅಂತಂದ್ರೆ, ವಿಡಿಯೋನ ಕೊನೆವರೆಗೂ ನೋಡಿ. ಯಾವುದೇ ಕಾರಣಕ್ಕೂ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ನೀವೇನಾದ್ರೂ ಈ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಪೂರ್ತಿ ವಿಷಯ ತಿಳ್ಕೊಳ್ಳಿ, ಹತ್ತು ಹದಿನೈದು ನಿಮಿಷ ಇನ್ವೆಸ್ಟ್ ಮಾಡಿ ನಿಮ್ಮ ಟೈಮನ್ನ. ಆ ನಂತರ ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗಾಗಿ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಮತ್ತೆ ಮುಂದುವರಿಯೋ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ತುಂಬಾ ಜನ ತಮ್ಮನಲ್ಲಿ ನೋಡಿ ಖಂಡಿತ ವಿಡಿಯೋನ ಕ್ಲಿಕ್ ಮಾಡಿರ್ತೀರಿ ನೋಡಕ್ಕೆ. ಒಂದೇ ವರ್ಷದಲ್ಲಿ ಕೋಟ್ಯಾಧಿಪತಿ ಮಾಡಬಲ್ಲ ಷೇರುಗಳು ಅಂತಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ. ಆದ್ರೆ ಮುಂದೆ ಇನ್ನೊಂದು ವರ್ಡ್ ಕೂಡ ಸೇರಿಸಿದೀನಿ, ಆದರೆ ಅಂತ. ಯಾಕೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೆಲವು ಸಲ ಕೆಲವು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ನಮಗೆ ಅದೃಷ್ಟ ಕೂಡ ಕೈ ಹಿಡಿಬೇಕಾಗುತ್ತೆ. ಇಲ್ಲಿ ನಾನು ಕವರ್ ಮಾಡ್ತಿರೋದು ಒಂಥರ ಲಾಟ್ರಿ ಟಿಕೆಟ್ ತರದ ಷೇರುಗಳು. ಬಂದ್ರೆ ಬೆಟ್ಟ, ಹೋದ್ರೆ ಟಾಟಾ ಮಾಡ್ಬೇಕಾಗುತ್ತೆ, ಆ ತರದ ಷೇರುಗಳು. ಹಾಗಾಗಿ ಇಲ್ಲಿ ನಾನು ಹತ್ತು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಹತ್ತರಲ್ಲಿ ಯಾವ್ದಾದ್ರು ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂತಂದ್ರೂ ಕೂಡ ಇನ್ನು ಒಂಬತ್ತು ಷೇರುಗಳು ನಿಮ್ಗೆ ತೊಂಬತ್ ಪರ್ಸೆಂಟ್ ಲಾಸೇ ಮಾಡಿದ್ರು ಕೂಡ ಆ ಒಂದು ಷೇರು ಎಲ್ಲ ಷೇರುಗಳ ಲಾಸನ್ನ ರಿಕವರ್ ಮಾಡೋ ಅಂತ ತಾಕತ್ತಿರುತ್ತೆ. ಸೊ ಹಾಗಾಗಿ ರಿಸ್ಕ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ಆದರೆ ಅಂತ ಮುಂದೆ ಒಂದು ಆಶ್ಚರ್ಯ ಸೂಚಕ ಚಿಹ್ನೆಯನ್ನು ಕೂಡ ಹಾಕಿರೋದು. ಯಾಕೆ ಈ ಸ್ಟಾಕ್ಗಳು ಅಷ್ಟೊಂದು ರಿಸ್ಕಿ ಆಗಿರ್ತವೆ ಅಂತ ನಾವು ನೋಡೋದಾದ್ರೆ, ಎಲ್ಲಾನು ಕೂಡ micro cap stocks. Micro cap ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಈಗಾಗ್ಲೇ ನಾನು ಈ ಹಿಂದೆ ಕೂಡ ಹೇಳಿದೀನಿ, ಹೆವಿ ರಿಸ್ಕ್ ಇರುತ್ತೆ. ಯಾಕೆ ಅಂತಂದ್ರೆ ಹೆವಿ ಕರೆಕ್ಷನ್ ಕೂಡ ಆಗ್ತವೆ. At the same time heavy rally ಕೂಡ ಬರುತ್ತೆ. ಇಲ್ಲಿ ನಿಮ್ಮ ರಿಸ್ಕ್ ಹೆಂಗೆ ಅಂತಂದ್ರೆ, ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ, ಬಂದ್ರೆ ಅನ್ಲಿಮಿಟೆಡ್ ಪರ್ಸೆಂಟೇಜ್ ಅಲ್ಲಿ ರಿಟರ್ನ್ಸ್ ಅನ್ನ ಪಡ್ಕೊಳ್ಬಹುದು. ಈ ತರದ ಷೇರುಗಳಿವು. ಹಾಗಾದ್ರೆ ನಾನು ಯಾಕೆ ಇವನ್ನ ಕವರ್ ಮಾಡ್ತಾ ಇದ್ದೀನಿ? ಇತ್ತೀಚಿನ ರಿಸಲ್ಟ್ಸ್ ಇತ್ತೀಚಿನ ರಿಸಲ್ಟ್ಸ್ ಏನ್ ಬಂದಿತ್ತು ಅದರಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿಗಳು ಕೊಟ್ಟಿದ್ದಾವೆ. ಸೊ ಆ ನಿಟ್ಟಿನಲ್ಲಿ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸ್ವಲ್ಪ ಪೊಟೆನ್ಶಿಯಲ್ ಕೂಡ ಇದೆ. ಈ ಕಂಪನಿಗಳನ್ನ ನೀವು ಹೆಚ್ಚಿನ ಸ್ಟಡಿ ಮಾಡ್ಬೇಕಾಗುತ್ತೆ. ಯಾವಾಗ ನೀವು ಹೆಚ್ಚು ಸ್ಟಡಿ ಮಾಡ್ತಿರೋ ಆಗ ನಿಮ್ಮ ರಿಸ್ಕ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಕಂಪನಿ ಬಗ್ಗೆ ನಿಮ್ಗೆ ಹೆಚ್ಚು ವಿಚಾರ ಗೊತ್ತಿದ್ದಾಗ ನೀವು ಹತ್ತು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋ ಬದಲಿಗೆ ನಾಲ್ಕೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಮೂರೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಯಾಕಂದ್ರೆ ಆಗ ಆ ಕಂಪನಿಯ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ ಸ್ಟಡಿ ಮಾಡಿದಾಗ. ಹಾಗಾಗಿ ಇದು ಮೊದಲ ಸ್ಟೆಪ್ ಆಗ್ಬೇಕು. ಯಾವುದೇ ಕಾರಣಕ್ಕೂ ಈ ವಿಡಿಯೋ ನೋಡ್ಬಿಟ್ಟು ಸೋಮವಾರ ಹೋಗ್ಬಿಟ್ಟು ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈ ಮಾಡೋದಲ್ಲ, ಅದು ರಾಂಗ್. ನೀವು ಯಾವತ್ತಾದ್ರೂ ಈಗ ಮಾಡ್ತಿದ್ರಿ ಅಂತಂದ್ರೆ ತಪ್ಪು ಮಾಡ್ತಿದ್ದೀರಿ ಅಂತಾನೆ ಅರ್ಥ. ನನ್ನ ವಿಡಿಯೋಸ್ ಅಂತ ಅಲ್ಲ, ನೀವು ಯಾರದೇ ವಿಡಿಯೋಸ್ ನೋಡಿ ಯಾವುದೇ ಕಾರಣಕ್ಕೂ ಈ ರೀತಿಯ ತಪ್ಪನ್ನ ಮಾಡಬಾರ್ದು. ವಿಡಿಯೋ ನೋಡೋದು ಮೊದಲ ಸ್ಟೆಪ್. ಎರಡನೇ ಸ್ಟೆಪ್, ಮೂರನೇ ಸ್ಟೆಪ್ ಎಲ್ಲಾನು ಕೂಡ ಆ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋದು. ಹಾಗೆ ಮೈಕ್ರೋ ಕ್ಯಾಪ್ಸ್ ಅಲ್ಲಿ ಸಮಸ್ಯೆ ಏನು ಅಂತಂದ್ರೆ ಸರಿಯಾದ ಮಾಹಿತಿ ಸಿಗೋದೇ ಕಷ್ಟ. ಈ ಒಂದು ಪಾಯಿಂಟ್ ಕೂಡ ನಿಮ್ಗೆ ಗಮನದಲ್ಲಿರ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಲಾರ್ಜ್ ಕ್ಯಾಪ್ ಸ್ಟಾಕ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾವು ಒಂದು ಟಿ ಸಿ ಎಸ್ ಕಂಪನಿ ಅಂತ ಇಟ್ಕೊಳ್ಳಿ. ಟಿ ಸಿ ಎಸ್ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ನಿಮಗೆ ಲಕ್ಷಾಂತರ ಡಾಕ್ಯುಮೆಂಟ್ ಸಿಗುತ್ತೆ. Almost ninety nine percent of the brokers cover ಮಾಡಿರ್ತಾರೆ ಸ್ಟಾಕ್ ಅನ್ನ. ಕಂಪನಿ ಆನ್ಯುವಲ್ ರಿಪೋರ್ಟ್ ಜೊತೆಗೆ, ಕಂಪನಿ ಕೊಡುವಂತ ಮಾಹಿತಿ ಜೊತೆಗೆ ಬ್ರೋಕರೇಜಸ್ ಸಾಕಷ್ಟು ರಿಪೋರ್ಟ್ ಗಳನ್ನ ಪಬ್ಲಿಷ್ ಮಾಡ್ತಾರೆ. ಅವುಗಳನ್ನ ನೋಡಿದ್ರೆ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ, ಪ್ಲಸ್ ಮೈನಸ್ ಎಲ್ಲನೂ ಗೊತ್ತಾಗುತ್ತೆ. ಆದ್ರೆ MICROCAP STOCKಗಳಲ್ಲಿ ಇರುವಂತಹ ರಿಸ್ಕ್ ಏನಂತಂದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಬ್ರೋಕರೇಜಸ್ ಕವರ್ ಮಾಡೋದೇ ಇಲ್ಲ. ಇನ್ನು ಯಾರೋ ಒಂದ್ ಪರ್ಸೆಂಟ್ ಯಾವ್ದೋ ಒಂದೋ ಎರಡೋ ಶೇರ್ನ ಕವರ್ ಮಾಡಿರ್ತಾರೆ, ಎಲ್ಲ ಷೇರುಗಳನ್ನು ಅಲ್ಲ. ಇಲ್ಲಿ ಕಂಪನಿ ಕೊಡೋ ಮಾಹಿತಿ ಅಷ್ಟೇ ಸಿಗೋದು, ಎಕ್ಸ್ಟ್ರಾ ಅಡಿಷನಲ್ ಮಾಹಿತಿ ತುಂಬಾನೇ ಕಷ್ಟ, ತುಂಬಾನೇ ರೇರ್ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಇವುಗಳು ಅತಿ ಹೆಚ್ಚು ರಿಸ್ಕ್ ಅನ್ನ ಹೊಂದಿರ್ತವೆ. ಹಾಗಾಗಿ ಇಲ್ಲಿ ಇನ್ವೆಸ್ಟ್ ಮಾಡುವಾಗ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ, ಅಂದ್ರೆ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ ಅದಕ್ಕೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಕೆಲವರಿಗೆ ಅರ್ಥ ಆಗದೆ ಇರ್ಬೋದು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಅಥವಾ ನಿಮ್ಮ ರಿಸ್ಕ್ ಅಪಟೈಟ್ ಅಂದ್ರೆ ಏನು ಅಂತ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರಿಗೆ ಐದ್ ಸಾವಿರ ಲಾಸ್ ಆದ್ರೂ ಕೂಡ ಅದು ಅವ್ರಿಗೆ ಕಷ್ಟ ಆಗುತ್ತೆ ಸಿಚುಯೇಷನ್ ಅಂತ ಇಟ್ಕೊಳ್ಳಿ, ಅದು ಅವರ ರಿಸ್ಕ್ ಅಪಟೈಟ್. ಇನ್ನೊಬ್ಬರಿಗೆ ಐವತ್ ಸಾವಿರ ಲಾಸ್ ಆದ್ರೂ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಅದು ಅವರ ರಿಸ್ಕ್ ಅಪಟೈಟ್. ಇನ್ನೊಬ್ರಿಗೆ ಐದ್ ಲಕ್ಷ ಲಾಸ್ ಆದ್ರೂ ಕೂಡ ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಅದು ಅವರ ರಿಸ್ಕ್ ಅಪಟೈಟ್. ಹೀಗೆ ನಿಮಗೆ ಎಷ್ಟು ಕಳ್ಕೊಳ್ಳೋಕ್ ರೆಡಿ ಇದ್ದೀರಿ ಅಷ್ಟನ್ನ ಇಂತಹ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಲಾಸ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್, ಬಟ್ ರಿಟರ್ನ್ಸ್ ಬಂದ್ರೆ ten X, twenty X, thirty X, fifty X ಬೇಕಾದ್ರೂ ರಿಟರ್ನ್ಸ್ ಬರ್ಬೋದು. ಆ ರೀತಿಯ ಚಾನ್ಸಸ್ ಇರುವಂತಹ ಕಂಪನೀಸು. ಹಾಗಾಗಿನೇ ಇವುಗಳನ್ನ heavy risky companies, at the same time heavy returns ಅನ್ನ ಕೊಡುವಂತ ಕಂಪನೀಸ್. ನಮ್ಮ ಅದೃಷ್ಟ ಕೈ ಹಿಡಿದ್ರೆ ಖಂಡಿತ ನಾನು ತಮ್ಮನೆಲ್ಲ ಹಾಕಿರೋ ಹಾಗೆ ಒಂದೇ ವರ್ಷದಲ್ಲಿ ಕೋಟ್ಯಾಧಿಪತಿನೂ ಆಗ್ಬೋದು, ಇಲ್ಲ ರೋಡ್ಪತಿನೂ ಆಗ್ಬೋದು, ಅದೃಷ್ಟ ಕೈ ಹಿಡಿಲಿಲ್ಲ ಅಂದ್ರೆ. ಸೊ ಎರಡು ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೆಲ್ಲವನ್ನ ಅರ್ಥ ಮಾಡ್ಕೊಂಡು ನಿಮ್ಮ ರಿಸ್ಕ್ ಅಪೆಟೈಟ್ಗೆ ತಕ್ಕಂತೆ, ಅಂದ್ರೆ ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರಿ. ಫಾರ್ ಎಕ್ಸಾಂಪಲ್, ನಾನು ಹತ್ತು ಸಾವಿರ ಅಷ್ಟೇ ಹಾಕೋದು, ಹತ್ತು ಸಾವಿರ ಹೋದ್ರೂ ಪರವಾಗಿಲ್ಲ ಅಂತ ಅನ್ಸುತ್ತಾ ನಿಮಗೆ, ಹತ್ತು ಸಾವಿರನೇ ಇನ್ವೆಸ್ಟ್ ಮಾಡ್ಬೇಕಂತ ಷೇರುಗಳಲ್ಲಿ. ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ಖಂಡಿತ ಶುದ್ಧ ತಪ್ಪಾಗುತ್ತೆ. ನಾನು ಕೂಡ ಸಾಕಷ್ಟು ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಬರೀ ಒಂದೊಂದು ಸಾವಿರ, ಎರಡೆರಡು ಸಾವಿರ, ಐದೈದು ಸಾವಿರ ಹಾಕಿರುವಂತ ಕಂಪನೀಸ್ ಇದಾವೆ. ಯಾಕಂದ್ರೆ ಅವುಗಳು ಹೆಂಗ್ ಪರ್ಫಾರ್ಮ್ ಮಾಡ್ತವೆ ಅನ್ನೋ ಗ್ಯಾರಂಟಿನೇ ಇರೋದಿಲ್ಲ. ಸೊ MICROCAP ಅಲ್ಲಿ ಆ ರಿಸ್ಕ್ ಇರುತ್ತೆ. ಹಾಗಾಗಿ ನಾನು ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಖಂಡಿತ ಐದು ನಿಮಿಷ ಆಗಿದೆ, ತುಂಬಾ ಜನರಿಗೆ ಬೋರ್ ಕೂಡ ಹೊಡಿಸಿರ್ಬೋದು. ಬಟ್ ಈ ಐದು ನಿಮಿಷ ಏನಿದೆಯಲ್ಲ ಇದೇ ತುಂಬಾನೇ ಕ್ರೂಷಿಯಲ್ ಆಗಿರುವಂತಹ ಸಮಯ. ಯಾಕಂದ್ರೆ ಸ್ಟಾಕ್ ಗಳ ನೇಮನ್ನ ನಿಮ್ಮ ಮುಂದೆ ತರೋದು ಐದು ಸೆಕೆಂಡ್ ನ ಕೆಲಸ, ಆದ್ರೆ ಅದರಲ್ಲಿರುವಂತಹ ರಿಸ್ಕ್ ಅನ್ನ ಅರ್ಥ ಮಾಡಿಸೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ನಾವು ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕು. ಆಗ ನಾವು ಮಾರ್ಕೆಟ್ ಅಲ್ಲಿ ಏನಾದ್ರೂ ಗಳಿಸ್ಲಿಕ್ಕೆ ಸಾಧ್ಯ. ಹಾಗಾಗಿನೇ ಇದಕ್ಕೆ ನಾನು ಇಂಪಾರ್ಟೆನ್ಸ್ ಅನ್ನ ಕೊಡ್ತೀನಿ. ಸೊ ನೋಡೋಣ, ಸ್ಟಾಕ್ ಗಳನ್ನು ಕೂಡ ಈಗ ನೋಡ್ತಾ ಹೋಗೋಣ. ಬಟ್ ಹೈ ರಿಸ್ಕ್ ಇರುವಂತಹ ಕಂಪನೀಸು ನಾನು ಅಗೈನ್ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ಟಡಿ ಮಾಡಿ ಕಂಪನೀಸ್ ಅನ್ನ, ಆಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡಬೇಡಿ ಯಾವ ಸ್ಟಾಕ್ ಮೇಲೂ ಕೂಡ ವಿತೌಟ್ ಸ್ಟಡೀಸ್. ಮೊದಲನೇ ಕಂಪನಿಗೆ ಬರೋದಾದ್ರೆ ಪಣಾಚೆ ಡಿಜಿ ಲೈಫ್ ಲಿಮಿಟೆಡ್ ಇನ್ನೂರ ಇಪ್ಪತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಹಾಗೆ ಇನ್ನೂರ ನಲವತ್ತೊಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಜೊತೆಗೆ ಪಿ ರೇಷಿಯೋ ನೋಡಬಹುದು ಒನ್ ಫಿಫ್ಟಿ ಸಿಕ್ಸ್. ಆಲ್ಮೋಸ್ಟ್ ಈ ಕಂಪನೀಸ್ ಪೀಕ್ ಅಲ್ಲಿ ಇದ್ದಾವೆ ಒಂದು, ಇಲ್ಲ ಸ್ವಲ್ಪ ಕರೆಕ್ಷನ್ ಆಗಿದ್ದಾವೆ ಅಷ್ಟೇ. ದೊಡ್ಡ ಮಟ್ಟದ ಕರೆಕ್ಷನ್ ಈ ಸ್ಟಾಕ್ ಗಳಲ್ಲಿ ಕಂಡು ಬಂದಿಲ್ಲ because of good results. ಹಾಗಾಗಿ ವ್ಯಾಲ್ಯೂಯೇಷನ್ ಕೂಡ ಹೈ ಅಲ್ಲೇ ಇರುತ್ತೆ. Usually micro cap companies valuation high ಅಲ್ಲೇ ಇರುತ್ತೆ, ತುಂಬಾ ರೇರ್ ಲೋಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗೋದು. ನೀವು ನೇಮ್ ನೋಡ್ಕೊಂಡ್ಮೇಲೆ ಸ್ಕ್ರೀನರ್ ಅಲ್ಲಿ ಹೋಗಿ ಚೆಕ್ ಮಾಡಿ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನಿದೆ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹೇಗಿದೆ, ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ, ಆನ್ಯುವಲ್ ರಿಪೋರ್ಟ್ ಅನ್ನು ಓದಿ, ಕಾನ್ ಕಾಲ್ ಓದಿ, ಇತ್ತೀಚೆಗೆ ರಿಸಲ್ಟ್ ಬಂದಾಗ ಏನ್ ಹೇಳಿತ್ತು ಕಂಪನಿ ಅಂತ, ಇವೆಲ್ಲವನ್ನು ಕೂಡ ಮಾಡಿ ನಿಮ್ಗೆ ಏನಾದ್ರೂ ಆ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ಪಣಾಚೆ ಡಿಜಿ ಲೈಫ್ ಅನ್ನು ನೋಡಿದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. ಒನ್ ಇಯರ್ ಅಲ್ಲಿ one forty nine percent up ಆಗಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three forty eight percent almost ನೋಡಬಹುದು. ಇಲ್ಲಿವರೆಗೂ ಫ್ಲಾಟ್ ಇತ್ತು ಲೈನ್. ಯಾವಾಗ ಇತ್ತೀಚೆಗೆ ರಿಸಲ್ಟ್ ಇಂಪ್ರೂವ್ ಆಯ್ತು, ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇತ್ತೀಚೆಗೆ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಡಿ ಮಾಡಬಹುದು ಪಣಾಚೆ ಡಿಜಿ ಲೈಫ್ ಅನ್ನ. ನಾನು ಅವಾಗಲೇ ಹೇಳಿದಾಗೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಎಲ್ಲ ಕಂಪನೀಸ್ ನ ಕ್ವಾರ್ಟರ್ಲಿ ರಿಸಲ್ಟ್ಸ್ ಈಗ ಕವರ್ ಮಾಡಕ್ ಹೋಗೋದಿಲ್ಲ, ನೀವು ಚೆಕ್ ಮಾಡ್ಕೊಳ್ಳಿ. ನೋಡ್ಬೋದು ಇಪ್ಪತ್ತು ಕೋಟಿ ಇತ್ತು, ಇಪ್ಪತ್ಮೂರು ಕೋಟಿಗೆ ಹೋಗಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡ್ಬೋದು ಒನ್ ಪಾಯಿಂಟ್ ಟೂ ಇಂದ ಟೂ ಪಾಯಿಂಟ್ ಸೆವೆನ್ ಹೋಗಿದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಟ್ವೆಂಟಿ ನೈನ್ ಲ್ಯಾಕ್ಸ್ ಇಂದ ಟೂ ಪಾಯಿಂಟ್ ಟೂ ಕ್ರೋರ್ ಹೋಗಿದೆ. ಈ ರೀತಿ ಚೇಂಜಸ್ ಆಗಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ನಂಬರ್ಸ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಇಯರ್ಲಿ ಚೆಕ್ ಮಾಡಿ. ನೀವು ಕ್ವಾರ್ಟರ್ಲಿ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಇಯರ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡ್ಬೋದು. ಕಂಪನಿಯ ಸೇಲ್ಸ್ ಅನ್ನ ಎಷ್ಟು ಫ್ಲಕ್ಚುಯೇಷನ್ಸ್ ಇದೆ ಅಂತ. ಇದೇ ಕಾರಣಕ್ಕೆ ಈ ಕಂಪನಿಗಳು ರಿಸ್ಕ್ ಏನದು, ಒಂದು ವರ್ಷ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬಿಡ್ತವೆ, ಇನ್ನೊಂದು ವರ್ಷ ತುಂಬಾ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬಿಡ್ತವೆ. ಆಗಲೇ ಸ್ಟಾಕ್ ಗಳಲ್ಲಿ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಗೋದು. ಸ್ಟಡಿ ಮಾಡಿ, ಆನಂತರ ಡಿಸೈಡ್ ಮಾಡಿ. ನಂತರ ಯೂನಿವಾಸ್ತು ಇಂಡಿಯಾ ಲಿಮಿಟೆಡ್ ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇನ್ನೂರ ಅರವತ್ತೆಂಟು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾ ಸಣ್ಣ ಕಂಪನಿ. ಒನ್ ಇಯರ್ ಅಲ್ಲಿ one fifty one percent up ಆಗಿದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ six forty two percent up ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತರ ಜೂನ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಆರ್ನೂರ ನಲವತ್ತೆರಡು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಸ್ಟಡಿ ಮಾಡಬಹುದು ಯೂನಿವಾಸ್ತು ಇಂಡಿಯಾ ಲಿಮಿಟೆಡ್ ಅನ್ನು ಕೂಡ. ನಂತರ ಇಸ್ಮೋ ಲಿಮಿಟೆಡ್ ನಾನೂರ ಎಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, ಆರ್ನೂರ ಐವತ್ತಾರು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ಒನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಹೈಯಿಂದ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ, ಮೂವತ್ನಾಲ್ಕು ಪರ್ಸೆಂಟ್ ಜಸ್ಟ್ ಎರಡು ಮೂರು ತಿಂಗಳಲ್ಲಿ ಮೂವತ್ನಾಲ್ಕು ಪರ್ಸೆಂಟ್ ಈಗ ಒಂದಷ್ಟು ರಿಕವರ್ ಆಗಿದೆ. ಇನ್ನು ಪೂರ್ತಿ ರಿಕವರ್ ಆಗಬೇಕಾಗಿದೆ. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾವಿರದ ಏಳ್ನೂರು ಪರ್ಸೆಂಟ್. ಇನ್ನು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸ್ಟಡಿ ಮಾಡಬಹುದು ಇಸ್ಮೋ ಲಿಮಿಟೆಡ್ ಅನ್ನು ಕೂಡ. ನಂತರ ಸುಮಿತ್ ವುಡ್ಸ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ನಾನೂರ ಆರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ performance one ninety four percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಏಯ್ಟಿ ನೈನ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಎರಡ್ ಸಾವಿರದ ಹದಿನೆಂಟರ ಸೆಪ್ಟೆಂಬರ್ ಇಂದ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಡಿ ಮಾಡಬಹುದು ಸುಮಿತ್ ವುಡ್ಸ್ ಲಿಮಿಟೆಡ್ ಅನ್ನು ಕೂಡ.
ನಂತರ ಡೈನಾಮಿಕ್ ಪ್ರಾಡಕ್ಟ್ಸ್ ನಾನ್ನೂರ ನಲ್ವತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಐನೂರ ಮೂವತ್ತೆಂಟು ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಐವತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಟೂ ಟ್ವೆಂಟಿ ಸಿಕ್ಸ್ ಇದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಹೈಯಿಂದ ಇನ್ನೂ ರಿಕವರ್ ಆಗಿಲ್ಲ ಫುಲ್ಲಿ. ನೋಡಬಹುದು ಮೂವತ್ತಾರು ಪರ್ಸೆಂಟ್ ಈಗಲೂ ಡೌನ್ ಅಲ್ಲಿ ಇದೆ. ಅರವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ ನೋಡಬಹುದು. ಈಗ ಒಂದಷ್ಟು ಕಮ್ ಬ್ಯಾಕ್ ಮಾಡಿದೆ, ಬಟ್ ಇನ್ನೂ ಫುಲ್ಲಿ ರಿಕವರಿ ಆಗಬೇಕಾಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಹದಿನೇಳರ ಜುಲೈಯಿಂದ ಚಾರ್ಟ್ ಅವೈಲೇಬಲ್ ಇದೆ. ಸ್ಟಡಿ ಮಾಡಬಹುದು ಡೈನಾಮಿಕ್ ಪ್ರಾಡಕ್ಟ್ಸ್ ಲಿಮಿಟೆಡ್ ಅನ್ನು ಕೂಡ. ನಂತರ ದೇವ್ I T ಅಥವಾ Dev Information Technology Limited market cap ನೋಡಬಹುದು, ಮುನ್ನೂರ ಎಂಬತ್ತಾರು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ನೂರ ಅರವತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ, ಟ್ವೆಂಟಿ ಫೋರ್ ಪರ್ಸೆಂಟ್ ಅಲ್ಲಿ ಇದೆ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಒನ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಹಾಗೆ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ one fifty six percent returns ಅನ್ನು ಕೊಟ್ಟಿದೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತಾನೆ ಹೇಳ್ಬೋದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ದೇವ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಲಿಮಿಟೆಡ್ ಅನ್ನ. ನಂತರ Crest Chem two seventy three rupees trade ಆಗ್ತಿರುವಂತಹ stock ನೋಡಬಹುದು. ಬರೀ ಎಪ್ಪತ್ತೊಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮೈಕ್ರೋ ಕ್ಯಾಪ್ ಅಲ್ಲೇ ಮೈಕ್ರೋ ಕ್ಯಾಪ್ ಅಂತ ಹೇಳ್ಬೋದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two thirty eight percent up ಆಗಿದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ ಟೂ ತೌಸಂಡ್ ಪರ್ಸೆಂಟ್. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕ್ರೆಸ್ಟ್ ಕೆಮ್ ಲಿಮಿಟೆಡ್ ಅಂತ. ಖಂಡಿತ ನಾನು ಜಸ್ಟ್ ಕಂಪನೀಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ನೀವು ಉಳಿದ ವಿಚಾರಗಳನ್ನ ತಿಳ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಜಿ ಸಿ ವೆಂಚರ್ಸ್ ಲಿಮಿಟೆಡ್ ನಾನೂರ ಹತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ stock. Last one year performance ಅನ್ನು ನೋಡಿದ್ರೆ hundred and one percent returns ಅನ್ನು ಕೊಟ್ಟಿದೆ. ಎಂಟುನೂರ ಎಪ್ಪತ್ಮೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಫೈವ್ ಇಯರ್ಸ್ ಅಲ್ಲಿ ನಾನೂರ ಇಪ್ಪತ್ತಾರು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡಬಹುದು ಜಿ ಸಿ ವೆಂಚರ್ಸ್ ಲಿಮಿಟೆಡ್ ಅನ್ನು ಕೂಡ. ನಂತರ ಒಂಬತ್ತನೇ ಸ್ಟಾಕ್ ಗೆ ಬರೋದಾದ್ರೆ ಟೆರಾ ಸಾಫ್ಟ್ವೇರ್. ಕೆಲವರಿಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು, ಯಾಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆಗಾಗ ಪ್ರಶ್ನೆಗಳು ಬರ್ತಾ ಇರ್ತವೆ. ಇನ್ನೂರ ಐದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, ಇನ್ನೂರ ಐವತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three forty seven percent returns ಕೊಟ್ಟಿದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ನೋಡಬಹುದು, ನವೆಂಬರ್ ಫೈವ್ ಇಂದ ಇಲ್ಲಿವರೆಗೂ more than one fifty percent up ಆಗಿದೆ. ಈಗ ಕರೆಕ್ಷನ್ ಕೂಡ ಕಂಡು ಬಂದಿದೆ. ಸೊ ಕರೆಕ್ಷನ್ ಕೂಡ ಆಗ್ಬೋದು, ಸ್ವಲ್ಪ ವೆಯ್ಟ್ ಕೂಡ ಮಾಡ್ಬೋದು ಕಂಪನಿಯಲ್ಲಿ ಬೈ ಮಾಡೋಕೆ ಮುಂಚೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಪೀಕ್ ಅಲ್ಲಿ ಇದೆ ಸ್ಟಾಕ್, ಸ್ವಲ್ಪ ವೆಯ್ಟ್ ಮಾಡೋದು ಕೂಡ ಒಳ್ಳೇದು ಈ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಟೆರಾ ಸಾಫ್ಟ್ವೇರ್ ಅನ್ನು ಕೂಡ. ನಂತರ ಜಾಸ್ಟ್ ಎಂಜಿನಿಯರಿಂಗ್ ಕಂಪನಿ ಲಿಮಿಟೆಡ್ ಐನೂರ ಇಪ್ಪತ್ತೊಂದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, ಐನೂರ ಇಪ್ಪತ್ತೇಳು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ thousand two hundred percent positive ಇದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ಟಡಿ ಮಾಡಬಹುದು ಜಾಸ್ಟ್ ಎಂಜಿನಿಯರಿಂಗ್ ಲಿಮಿಟೆಡ್ ಅನ್ನು ಕೂಡ. ಈ ಹತ್ತು ಶೇರ್ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಾನು ಅವಾಗಲೇ ಹೇಳ್ದಾಗೆ ಇದು ಫಸ್ಟ್ ಸ್ಟೆಪ್ ಆಗ್ಬೇಕು ನಿಮ್ಗೆ ಕಂಪನಿಗಳನ್ನ ಸ್ಟಡಿ ಮಾಡಕ್ಕೆ. ಕಂಪನಿಗಳ ನೇಮ್ ಗೊತ್ತಾಯ್ತು, ಆ ಕಂಪನೀಸ್ ಅನ್ನ ಸ್ಕ್ರೀನ್ ಅಲ್ಲಿ ಓಪನ್ ಮಾಡಿ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ. ಕಂಪನೀಸ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಕಂಪನಿ ಏನ್ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ಆ ಇಂಡಸ್ಟ್ರಿಯಲ್ಲಿ ಗ್ರೋತ್ಗೆ ಅವಕಾಶ ಇದೆಯಾ, ಇವೆಲ್ಲ ವಿಚಾರವನ್ನ ತಿಳ್ಕೊಂಡ ನಂತರ ನೀವು ಡಿಸೈಡ್ ಮಾಡಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ. ಹಾಗೆ ನಾನು ಮೊದಲಿಗೆ ಹೇಳ್ದಾಗೆ ಒಂದೇ ವರ್ಷದಲ್ಲಿ ಕೋಟ್ಯಾಧಿಪತಿ ಕೂಡ ಮಾಡ್ಬೋದು. ಇನ್ ಕೇಸ್ ನೀವು ಇರೋಬರೋ ಕ್ಯಾಪಿಟಲ್ ಅನ್ನ ಈ ಸ್ಟಾಕ್ ಗಳಲ್ಲಿ ಹಾಕಿದ್ರೆ ಭಿಕ್ಷಾಧಿಪತಿ ಅಥವಾ ರೋಡ್ ಪತಿನೂ ಮಾಡಬಹುದು. ಹಾಗಾಗಿ ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಈ ತರದ ಷೇರುಗಳಲ್ಲಿ ಮಾಡಕ್ ಹೋಗ್ಬೇಡಿ, ಇದು ನೆನಪಿರ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.